ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ ತಮ್ಮೇಲ್ನ ನೋಡಿ. ಕೇಂದ್ರ ಸರ್ಕಾರದ ಮುಖಾಂತರ 1000 ರೂಪಾಯಿ ಹಣ ಸಿಗ್ತಾ ಇದೆ. ಸೊ ಪ್ರತಿ ತಿಂಗಳು ಗೃಹಲಕ್ಷ್ಮಿಯರಿಗೆ ಫೆಬ್ರವರಿ ತಿಂಗಳಿನಿಂದ 1000 ರೂಪಾಯಿ ಹಣ ಸಿಗುತ್ತೆ. ಆ ಒಂದು ಯೋಜನೆ ಯಾರು ಜಾರಿಗೆ ತಗೊಂಡು ಬರೋದು ಏನು ಅನ್ನುವಂಥ ಎಲ್ಲ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಬೇಕು, ಕೇಂದ್ರ ಸರ್ಕಾರದ ಮುಖಾಂತರ ಅಂದರೆ ಮಹಿಳೆಯರಿಗೆ 1000 ರೂಪಾಯಿ ಹಣ ಸಿಗ್ತಾ ಇದೆ ಅಲ್ವಾ? ಸೊ ಅದ್ರ ಬಗ್ಗೆ ಮಾಹಿತಿ ತಿಳಿಬೇಕು ಅಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ಸಂಪೂರ್ಣವಾದಂತಹ ಮಾಹಿತಿನ ಆದ್ರಿಂದ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸಂಪೂರ್ಣವಾದಂತಹ ಮಾಹಿತಿನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗಾಗಲೇ gruhalakshmi ಯೋಜನೆಯ ಮುಖಾಂತರ ಮಹಿಳೆಯರಿಗೆ ಅಂದರೆ ಕಾಂಗ್ರೆಸ್ ಸರ್ಕಾರದ ಮುಖಾಂತರ 2000 ರೂಪಾಯಿ ಹಣ ಸಿಗ್ತಾ ಇದೆ. ಅಂದರೆ ಪ್ರತಿ ತಿಂಗಳು ಕೂಡ gruhalakshmi ಯೋಜನೆಯ ಮುಖಾಂತರ 2000 ರೂಪಾಯಿ ಹಣನ ಕಾಂಗ್ರೆಸ್ ಸರ್ಕಾರದವರು ನೀಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ gruhalakshmi ಯೋಜನೆ ಮಾದರಿಯಂತೆ ಅಂದರೆ ಹೆಸರು ಅಂದರೆ ಸೇಮ್ ಅದೇ ಒಂದು ಯೋಜನೆಯ ಮಹತ್ವನ ಅವರು ತಿಳ್ಕೊಂಡು ಅದೇ ರೀತಿಯಾಗಿ ಬೇರೆ ಬೇರೆ ಯೋಜನೆಗಳನ್ನ ಜಾರಿಗೆ ತಗೊಂಡು ಬರ್ತಾ ಇದ್ದಾರೆ. ಅಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಅಲ್ಲೂ ಕೂಡ ಅಂದರೆ ಒಂದೇ ಈಗ 2000 ರೂಪಾಯಿ ಹಣ ಕೊಡ್ತಾ ಇದ್ದಾರೆ ಅಂದರೆ ಅಷ್ಟೇ ಅಮೌಂಟ್ ಇರೋದಿಲ್ಲ. ಆ ಒಡಿಶಾದಲ್ಲೂ ಕೂಡ ಬೇರೆ ಬೇರೆ ಥರ ಅಂದರೆ ವರ್ಷಕ್ಕೆ ಅಮೌಂಟ್ ಕೊಡೋದು, ಪ್ರತಿ ತಿಂಗ್ಳಿಗೆ ಅಮೌಂಟ್ ಕೊಡೋದು, ಈ ರೀತಿಯಾಗಿ ಅಲ್ಲೂ ಕೂಡ ಯೋಜನೆಗಳನ್ನ ಜಾರಿಗೆ ತಗೊಂಡು ಬರ್ತಾ ಇದ್ದಾರೆ. ಆದ್ರಿಂದಾಗಿ ಇದನ್ನೆಲ್ಲ ಗಮನಿಸಿದ ಕೇಂದ್ರ ಸರ್ಕಾರವು ಕೂಡ ನಮ್ಮಿಂದಾಗಿ ಮಹಿಳೆಯರಿಗೂ ಕೂಡ ಒಂದು ಅನುಕೂಲ ಆಗಬೇಕು, ಮಧ್ಯಮ ವರ್ಗದ ಮಹಿಳೆಯರಿಗೆ ಒಂದು ರೀತಿಯಲ್ಲಿ ಅವರ ಜೀವನನ ಸಾಗಿಸಲು ಅನುಕೂಲ ಆಗಬೇಕು ಅಂದ್ಬಿಟ್ಟು ಈಗ ಒಂದು ಹೊಸ ಯೋಜನೆನ ಜಾರಿಗೆ ತಗೊಂಡು ಬರ್ತಾ ಇದ್ದಾರೆ. ಆ ಯೋಜನೆ ಏನು ಅನ್ನುವಂತಹ ಮಾಹಿತಿ ಕೂಡ ನಾನು ಇವಾಗ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಯಾರು ಜಾರಿಗೆ ತಗೊಂಡು ಬರ್ತಾ ಇರುವಂಥದ್ದು, ಎಷ್ಟು ರೂಪಾಯಿ ಹಣ ಸಿಗುತ್ತೆ ಎಲ್ಲ ಮಹಿಳೆಯರಿಗೂ ಕೂಡ, ಪ್ರತಿ ತಿಂಗಳು ನಮ್ಗೆ ಹಣ ಸಿಗುತ್ತಾ ಅಥವಾ ವರ್ಷಕ್ಕೆ ಒಂದ್ಸಲ ಮಾತ್ರನೇ 1000 ರೂಪಾಯಿ ಹಣ ಸಿಗುತ್ತಾ ಏನು ಅನ್ನುವಂಥ ಮಾಹಿತಿನ ಈಗ ನಾನು ನಿಮಗೆ ತಿಳಿಸ್ತೀನಿ. ಪ್ರತಿ ತಿಂಗಳು ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ 1000 ರೂಪಾಯಿ ಹಣನ ನೀಡಬೇಕು ಅಂತ ಅಂದ್ಬಿಟ್ಟು ನಿರ್ಧಾರ ತಗೊಂಡಿರೋದು ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಈ ಒಂದು ರೀತಿಯಾದಂತಹ ಒಂದು ಹೊಸದಾದಂತಹ ನಿರ್ಧಾರನ ತಗೊಂಡಿದ್ದಾರೆ. ಎಲ್ಲಾ ಮಹಿಳೆಯರಿಗೂ ಕೂಡ ಒಂದು ರೀತಿಯಲ್ಲಿ ಅನುಕೂಲ ಆಗಬೇಕು. gruhalakshmi ಯೋಜನೆಯ ಮುಖಾಂತರ ಎಲ್ಲಾ ಮಹಿಳೆಯರು ಕೂಡ ಹಣನ ಪಡ್ಕೊಂಡ್ರು. ಅದೇ ರೀತಿಯಾಗಿ gruhalakshmi ಯೋಜನೆಗೆ ಒಂದು ಅತಿ ಹೆಚ್ಚಿನ ಮಹತ್ವವಾದಂತಹ ಹೆಸರು ಕೂಡ ಬರುತ್ತೆ. ಈ gruhalakshmi ಯೋಜನೆ ಆಧಾರಿತವಾಗಿಯೇ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಬೇರೆ ಬೇರೆ ಅಂದ್ರೆ ಯೋಜನೆಗಳನ್ನ ಜಾರಿಗೆ ತಗೊಂಡು ಬರ್ತಾರೆ. ಇಷ್ಟೆಲ್ಲ ಸಾಧನೆ ಮಾಡಿದಂತಹ gruhalakshmi ಯೋಜನೆಯ ಮಾದರಿಯಂತೆ ಸೊ ಕೇಂದ್ರ ಸರ್ಕಾರದ ಮುಖಾಂತರ ಮಹಿಳೆಯರಿಗೂ ಕೂಡ 1000 ರೂಪಾಯಿ ಹಣನ ಕೊಡಬೇಕು. ಈಗ ಎಷ್ಟೊಂದು ಅಂದ್ರೆ ಅವ್ರಿಗೆಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಈ ರೀತಿಯಾದಂತಹ ಒಂದು ಕೆಲವೊಂದಷ್ಟು ರಿವ್ಯೂಗಳನ್ನ ಮಹಿಳೆಯರು ಕೂಡ ಕೊಡ್ತಾ ಇದ್ದಾರೆ. ಇದನ್ನೆಲ್ಲ ಗಮನಿಸಿದ ನಿರ್ಮಲಾ ಸೀತಾರಾಮನ್ ಅವರು ಕೂಡ ಕೇಂದ್ರ ಸರ್ಕಾರದ ಮುಖಾಂತರ ನಾವು ಕೂಡ ಯಾಕೆ ಮಹಿಳೆಯರಿಗೆ ಕೆಲವೊಂದಷ್ಟು ಈ ರೀತಿಯಾಗಿ ಅಂದ್ರೆ ತಿಂಗಳ 1000 ರೂಪಾಯಿ ಹಣ ಕೊಡೋದ್ರಿಂದ ಅವ್ರ ಜೀವನ ಕೂಡ ಸುಗಮಿತವಾಗಿ ನಡೆಯುತ್ತೆ. ಈ ರೀತಿಯಾಗಿ ನಾವು 1000 ರೂಪಾಯಿ ಹಣ ಕೊಡೋದ್ರಿಂದ ಅಂದ್ಬಿಟ್ಟು modiji ಅವ್ರ ಹತ್ರನೂ ಕೂಡ ಅವರು ತೀರ್ಮಾನ ಮಾಡಿದ್ದಾರೆ. ಈ ರೀತಿಯಾಗಿ ಈಗ ಫೆಬ್ರವರಿ 1ಕ್ಕೆ ಆ ಯೂನಿಯನ್ ಬಜೆಟ್ ಮಂಡನೆ ಆಗುತ್ತೆ. ಸೊ ಈ ಒಂದು ಬಜೆಟ್ ಮಂಡನೆಯಲ್ಲಿ ಇವರು ಕೂಡ ಅಂದ್ರೆ ತಿಳಿಸ್ತಾರೆ ಯಾವುದು ನಾವು ಯೋಜನೆ ತಗೊಂಡ್ ಬರ್ತಾ ಇದ್ದೀವಿ, ಎಷ್ಟು ಹಣ ಕೊಡ್ತೀವಿ ಅಂದ್ಬಿಟ್ಟು. ಫೆಬ್ರವರಿ 1ನೇ ತಾರೀಕು ಎಲ್ರಿಗೂ ಕೂಡ ಬಜೆಟ್ ಮಂಡನೆಯಲ್ಲಿ ಗೊತ್ತಾಗತ್ತೆ. ಸೊ ಅಲ್ಲಿವರೆಗೂ ಕೂಡ ನೀವೆಲ್ಲರೂ ಕೂಡ ವೇಟ್ ಮಾಡಬೇಕಾಗತ್ತೆ. ಇನ್ನೇನು ಕೆಲವೊಂದಷ್ಟು ದಿನಗಳಷ್ಟೇ ಇರೋದು, 4-5-6 ದಿವಸ ಇರಬಹುದಷ್ಟೇ. ಸೊ ನಿಮಗೂ ಕೂಡ ಫೆಬ್ರವರಿ 1ರಿಂದ ನಿಮ್ಗೆಲ್ರಿಗೂ ಕೂಡ ಗೊತ್ತಾಗತ್ತೆ ಯಾವ ಯೋಜನೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು, ಹೇಗೆ ಹಣನ ಪಡ್ಕೋಬೇಕು. ಈಗ modiji ಅವ್ರ ಹತ್ರ ಕೂಡ ಅವರು ಕೂಡ ಮಾತಾಡಿದ್ದಾರೆ, ಅವರು ಕೂಡ ಒಪ್ಕೊಂಡಿದ್ದಾರೆ. ಸೊ ನೋಡೋಣ, ಅಂದ್ರೆ ನೀವು ಫೆಬ್ರವರಿ 1ಕ್ಕೇನೆ ನಮ್ಮೆಲ್ರಿಗೂ ಕೂಡ ಗೊತ್ತಾಗೋದು ಈ ರೀತಿಯಾಗಿ ಯೋಜನೆ ಅವರು ತಗೊಂಡ್ ಬರ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿನೂ ಕೂಡ ಅವರು ನಿರ್ಮಲಾ ಸೀತಾರಾಮನ್ ಅವರು ಕೂಡ ತಿಳಿಸಿದ್ದಾರೆ. ಈ ರೀತಿಯಾಗಿ ಒಂದು ಕೇಂದ್ರ ಸರ್ಕಾರದ ಮುಖಾಂತರ ಹಣ ನೀಡ್ತೀವಿ ಅಂದ್ಬಿಟ್ಟು, ಬಟ್ ಅವ್ರು 1000 ರೂಪಾಯಿನೇ ನೀಡ್ತಾರೆ ಅನ್ನುವಂತಹ ಖಚಿತವಾದಂತಹ ಮಾಹಿತಿ ಇಲ್ಲ. ಅವರು ಜಾಸ್ತಿನಾದ್ರೂ ನೀಡಬಹುದು ಅಥವಾ ಕಮ್ಮಿನಾದ್ರೂ ನೀಡ್ಬೋದು. ಒಟ್ಟಾರೆ 1000 ರೂಪಾಯಿ ಅನ್ನುವಂತಹ ಮಾಹಿತಿ ಮಾತ್ರ ಸಿಗ್ತಾ ಇರುವಂತದ್ದು. ನೋಡೋಣ, ಫೆಬ್ರವರಿ 1ನೇ ತಾರೀಕು ಎಲ್ರಿಗೂ ಕೂಡ ಗೊತ್ತಾಗತ್ತೆ ಬಜೆಟ್ ಅಲ್ಲಿ ಯಾವ ರೀತಿಯಾಗಿ ಅವರು ತಿಳಿಸ್ತಾರೆ ಅಂತ ಅಂದ್ಬಿಟ್ಟು, ಎಷ್ಟು ಹಣ ನೀಡ್ತೀವಿ ಅಂದ್ಬಿಟ್ಟು. ಅಲ್ಲಿವರೆಗೂ ಕೂಡ ನಾವೆಲ್ಲರೂ ಕೂಡ ವೇಟ್ ಮಾಡಬೇಕಾಗತ್ತೆ. ಇನ್ನೇನು ಕೆಲವೊಂದಷ್ಟೇ ದಿನಗಳು ಇರೋದ್ರಿಂದ ಸೊ ಎಲ್ರಿಗೂ ಕೂಡ ಒಂದು ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಮಹಿಳೆಯರಿಗೆ ಈಗ gruhalakshmi ಯೋಜನೆಯ ಮುಖಾಂತರ ತುಂಬಾನೇ ಅನುಕೂಲ ಆಗ್ತಾ ಇದೆ. ಅದೇ ರೀತಿಯಾಗಿ ಈಗ ಮಧ್ಯಮ ವರ್ಗದ ಮಹಿಳೆಯರಿಗೆ ಈ ರೀತಿಯಾದಂತಹ ಅನುಕೂಲ ಕೊಟ್ಟರೆ ಇನ್ನೂ ಕೂಡ ತುಂಬಾ ಖುಷಿ ಆಗುತ್ತೆ. ಆಗ 2000 ರೂಪಾಯಿ ಹಣ ಬರ್ತಾ ಇತ್ತು, ಇವಾಗ 1000 ರೂಪಾಯಿ ಹಣ ಬರುತ್ತೆ. ತುಂಬಾ ಚೆನ್ನಾಗಿ ಮಹಿಳೆಯರು ಅಂದ್ರೆ ಅವ್ರ ಜೀವನದಲ್ಲಿ ಅವರು ಇರಬಹುದು ಅಂತಾನೆ ಹೇಳ್ಬೋದು. ಈಗ ಸರ್ಕಾರದ ಕಡೆಯಿಂದ ಯಾವುದೇ ರೀತಿಯಾಗಿ ಏನು ಕೂಡ ಸೌಲಭ್ಯ ಸಿಗ್ತಾ ಇರ್ಲಿಲ್ಲ ಇಷ್ಟು ದಿನಗಳ ಕಾಲ ಮಹಿಳೆಯರಿಗೆ, ಅಂದ್ರೆ ಸಿಗ್ತಾ ಇತ್ತು, ಬಟ್ ಅಷ್ಟಕ್ಕಷ್ಟೇ ಅಂತಾನೆ ಹೇಳ್ಬೋದು. ಆದ್ರೆ ಈಗ gruhalakshmi ಯೋಜನೆಯ ಮುಖಾಂತರ ಪ್ರತಿ ತಿಂಗಳು ಕೂಡ ಹಣ ಸಿಗುವಂಥದ್ದು. ಈಗ ಕೇಂದ್ರ ಸರ್ಕಾರದ ಮುಖಾಂತರ ಈ ರೀತಿಯಾಗಿ ಯೋಜನೆಗಳನ್ನ ಜಾರಿಗೆ ತಗೊಂಡು ಬರೋದ್ರಿಂದ ಮಹಿಳೆಯರು ಕೂಡ ಅವರ ಕಾಲ ಮೇಲೆ ಅವರು ಇಂಡಿಪೆಂಡೆಂಟ್ ಆಗಿ ಜೀವನನ ಕೂಡ ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಏನಾದರೂ ಸ್ವಂತ ಬಿಸ್ನೆಸ್ ಮಾಡೋರು ಈ ರೀತಿಯಾಗಿ ಬರುವಂತಹ ಹಣದಿಂದ ಕೂಡ ಸ್ವಂತ ಬಿಸ್ನೆಸ್ನು ಕೂಡ ಮಾಡ್ತಾರೆ. ಕೆಲವೊಂದಷ್ಟು ಮನೆಗೆ ಬೇಕಾದಂತಹ ಕಾಸ್ಟ್ಲಿ ಐಟಮ್ಗಳನ್ನು ಕೂಡ ಪರ್ಚೇಸ್ ಮಾಡ್ತಾರೆ. ಏನೋ ಒಂದು ಜೀವನಕ್ಕೆ ಸಾಕು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸರ್ಕಾರದ ಕಡೆಯಿಂದ ಇಷ್ಟು ದಿನಗಳ ಕಾಲ ಯಾವುದೇ ರೀತಿಯಾಗಿ ಯಾವ ಯೋಜನೆಯಲ್ಲೂ ಕೂಡ ನಮಗೆ ಹಣ ಸಿಗ್ತಾ ಇರಲಿಲ್ಲ, ಸಿಕ್ಕಿದ್ರು ಕೂಡ ತುಂಬಾನೇ ಕಡಿಮೆ. ಬಟ್ ಇವಾಗ ಈ ರೀತಿಯಾಗಿ ಮಾಡಿರೋದ್ರಿಂದ ಎಲ್ಲಾ ಮಹಿಳೆಯರು ಕೂಡ, ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಮಹಿಳೆಯರಿದ್ದಾರೆ, ಸೊ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಸಂತೋಷನೇ ಆಗತ್ತೆ ಅಂತ ನಾನು ಕೂಡ ಭಾವಿಸ್ತೀನಿ. ನೀವು ಕೂಡ ಭಾವಿಸ್ತೀರಾ ಅಂತ ಅನ್ಕೊಂಡಿದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಆ 1000ಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ಮುಖಾಂತರ ಯಾವಾಗ ಬರುತ್ತೆ ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಈ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.